ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ಸತ್ಯಣ್ಣ ಮಾತಾಡ್ತಾ ಇರ್ತಾರೆ ಸಾಕ್ಷಿ ಜೊತೆ, ಆ ಬೃಹತ್ ಲೇಔಟ್ ಮಾಡಬೇಕು ಅಂತ ಬಡೂರ್ ಕಾಲೋನಿನ ಹೊಡಿತಾ ಇದ್ದಾರಲ್ಲ, ಅವಳು ಜೀವನದಲ್ಲಿ ಉದ್ಧಾರ ಆಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಸಾಕ್ಷಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಆವಾಗ ಸತ್ಯ ಒಂದು ಕಾಲ್ ಬರ್ತಾ ಇದೆ ಇಂಪಾರ್ಟೆಂಟ್, ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಅಂದಾಗ ಸರಿ ಆಯಿತು ಅಂತ ಈ ಕಡೆ ಸತ್ಯಣ್ಣ ಕಾಲ್ ಕಟ್ ಮಾಡ್ತಾ ಇರ್ತಾನೆ. ಆವಾಗ ಅವಳ ತಂದೆ ರಾಣ ಹೇಳ್ತಾ ಇರ್ತಾನೆ, ನೋಡು ಆ ಕಾಲೋನಿಗೆ ಹೋಗಿದ್ರಲ್ಲ ರೌಡಿಗಳು, ಅವನ್ನೆಲ್ಲ ಸ್ವಲ್ಪ ಮಟ್ಟಿಗೆ ದೂರ ಇಟ್ಬಿಡು, ಆವಾಗ ಎಲ್ಲ ಸರಿ ಹೋಗುತ್ತೆ, ಆಮೇಲೆ ನಾವು ಸೆಟ್ಲು ಮಾಡೋಣ ಅಂತ ಅಂದಾಗ ಸರಿ ಡ್ಯಾಡ್ ನೀವು ಹೇಳ್ದಂಗೆ ನಾನು ಮಾಡ್ತೀನಿ ಅಂತ ಸಾಕ್ಷಿ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಮತ್ತು ಅವಳು PAನ ಕರೆದ್ಬಿಟ್ಟು ಗೌಡ್ರೆ ಬನ್ನಿಲ್ಲಿ ಅಂತ ಅಂದ್ಬಿಟ್ಟು ಏನೇನು ಸೆಟಲ್ ಮಾಡಬೇಕು ಅಂತ ಎಲ್ಲನೂ ಸಹ ವಿವರವಾಗಿ ಅವರಿಗೆ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣ ಪಾಪ ಸಾಕ್ಷಿ ಎಷ್ಟು ಒಳ್ಳೆ ಹುಡುಗಿ ಅಲ್ವಾ, ಬಡವ್ರಿಗೆ ಸಹಾಯ ಮಾಡೋಣ ಅಂತ ಕೇಳ್ತಾ ಇದ್ದಾಳೆ, ಇಂಥ ಹುಡುಗಿ ಸಿಗೋದು ಅಪರೂಪ, ಆದಷ್ಟು ಬೇಗ ನಾನು ಭೂಮಿ ಮತ್ತು ಅಜಿತ್ಗೆ ಟೈಮ್ ನೋಡಿಕೊಂಡು ಇವಳ ಬಗ್ಗೆ ವಿವರಣೆನ ನಾನು ಕೊಡಬೇಕು ಅಂತ ಮಾತಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಅಜಿತ್ ಭೂಮಿನ ಹೇಳ್ಕೊಂಡು ರೂಮಿಗೆ ಬರಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಅಲ್ಲ ಸಾಹೇಬ್ರೆ ಬಿಡಿ ಕೈನ, ಎಲ್ಲರ ಮುಂದೆ ಈ ಥರ ಕೈ ಹಿಡ್ಕೊಂಡು ಎಳ್ಕೊಬಂದ್ರಲ್ಲ ಏನು ಅನ್ಸಲ್ವಾ, ಕಾಲೋನಿಯವ್ರು ಬೇರೆ ತುಂಬ ಬೇಜಾರು ಮಾಡ್ಕೊಂಡು ಕೂತಿದ್ದಾರೆ, ಅವ್ರು ನೋಡಿದರೆ ಏನು ಅನ್ಕೊಳಲ್ಲ, ನೀವು ನೋಡಿದರೆ ಎಲ್ಲರ ಮುಂದೆ ನನ್ನನ್ನು ಈ ಥರ ಕರ್ಕೊಬರ್ತಾ ಇದ್ದೀರಲ್ಲ, ನಿಮಗಿದು ಸರಿ ಅನಿಸುತ್ತಾ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾ ಇರ್ತಾನೆ, ಕಾಲೋನಿಯವ್ರನ್ನೆಲ್ಲ ಕರ್ಕೊಬಂದಿದ್ದೆ ನಾನು, ನನಗೆ ಗೊತ್ತಾಗಲ್ವಾ ಅಂದಾಗ, ಹೌದು ಗೊತ್ತಾಗಿದ್ದರೆ ಯಾಕೆ ನೀವು ಈ ಥರ ಮಾಡ್ತಾಯಿದ್ರಿ, ಎಲ್ಲರ ಮುಂದೆ ಪಿಕ್ನಿಕ್ ಹೋಗ್ತಾರಲ್ಲ ಗಂಡ ಹೆಂಡ್ತಿ ಆ ಥರ ಕೈ ಹಿಡ್ಕೊಂಡು ಕರ್ಕೊಬಂದರೆ ಅವ್ರೇನು ಅನ್ಕೊಳ್ಳಲ್ಲ ಹೇಳಿ ನೋಡೋಣ, ಅದರಲ್ಲೂ ಅಶ್ವಿನಿ ಅಂತೂ ಇವ್ರಿಗೇನು ಒತ್ತು ಗೊತ್ತು ಇಲ್ವಾ ಅನ್ನೋ ರೀತಿ ನಮ್ಮನ್ನು ದುರಾಯಿಸ್ಕೊಂಡು ನೋಡ್ತಾ ಇದ್ಲು, ಗುರಾಯಿಸ್ಕೊಂಡು ನೋಡ್ತಾ ಇದ್ಲು ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಕಳ್ಳನ ಮನಸ್ಸು ಒಳ್ಳೊಳಗೆ ಅನ್ನಂಗೆ ಅವಳ ಬುದ್ಧಿಯೆಲ್ಲ ಅದೇ, ಏನು ಮಾಡೋಕ್ಕಾಗಲ್ಲ, ಅವಳೊಬ್ಳು ಡರ್ಟಿ ಫೆಲೋ ಅಂತ ಬೈತಾ ಇರಬೇಕಾದ್ರೆ ಭೂಮಿ ಹಾಗೆ ಅಜಿತ್ನ ನೋಡ್ತಾ ಇರ್ತಾಳೆ. ಆವಾಗ ಅಲ್ಲ ಅಜ್ಜಿ ಏನೋ ಕಾಲೋನಿಯವ್ರನ್ನ ಕರ್ಕೊಬರೋಕ್ಕೆ ಹೇಳಿದ್ರು, ಹಾಗೆ ಮನೆ ಒಳಗೂ ಸೇರಿಸಿದ್ರು, ಆದರೆ ಅವರು ಎಲ್ಲೆಲ್ಲಿ ಮಲಗಬೇಕು ಅಂತ ಡಿಸೈಡ್ ಮಾಡಬೇಕಾಯ್ತು ನಾವಿಬ್ಬರು ತಾನೇ, ಅದಕ್ಕೆ ನಿನ್ನನ್ನು ಕರ್ಕೊಬಂದೆ ಅಂತ ಅಜಿತ್ತು ಹೇಳ್ತಾ ಇರ್ತಾನೆ. ಓ ಹೌದಲ್ವ ಸಾಹೇಬ್ರೆ, ಸಾರಿ ನಾನು ಯೋಚನೆ ಮಾಡಲಿಲ್ಲ ಅಂದಾಗ ಪರವಾಗಿಲ್ಲ ಬಿಡು ಅಂತ ಹೇಳ್ತಾ ಇರ್ತಾನೆ. ಹೌದು, ಆದರೆ ಈಗ ಎಲ್ಲೆಲ್ಲಿ ಅವ್ರನ್ನ ಮಲಗಿಸೋದು ನಮ್ಗೆ ಅದೇ ಗೊತ್ತಾಗ್ತಿಲ್ವಲ್ಲ, ಮನೆಯವ್ರನ್ನೆಲ್ಲ ಕೇಳಿದರೆ ಬೇಜಾರು ಮಾಡ್ಕೋತಾರೆ ಅಂದಾಗ, ಹೌದು ನನಗೂ ಅದನ್ನು ಕೇಳೋಕ್ಕೆ ಬೇಜಾರಾಗ್ತಿದೆ, ಅದ್ರ ಬಗ್ಗೆ ಮಾತಾಡೋಣ. ಇವಾಗ ಓವರಾಲು ನಮ್ಮ ಮನೇಲಿ 6 ರೂಮ್ ಇದೆ, ಅದರಲ್ಲಿ ಎಲ್ಲ ರೂಮ್ಗಳು ಸಹ ಆಕ್ಯುಪೈಡ್ ಆಗಿದೆ, ಅಂಜನ ರೂಮೊಂದು ಖಾಲಿ ಇದೆ ಅನ್ಬೇಕಾದ್ರೆ ಭೂಮಿ, ಅಪ್ಪ ಅಂಜನ ರೂಮ ಬೇಡ ಬೇಡ ಬೇಡ, ಅಜ್ಜಿ ಅಷ್ಟೇ ನನ್ನನ್ನು ಸುಮ್ಮನೆ ಬಿಡಲ್ಲ, ಆ ರೂಮ್ ಬೇಡ ಅಂತ ಅನ್ಬೇಕಾದ್ರೆ ಸದಾನಂದ ಮತ್ತು ಅವ್ರ ಫ್ಯಾಮಿಲಿ ಒಂದು ರೂಮಲ್ಲಿ ಇರಲಿ, ಹಾಗೆ ಇನ್ನು ಮಿಕ್ಕವರೆಲ್ಲ ಎಲ್ಲೆಲ್ಲಿರಲಿ ಅಂತ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಪೇಕ್ಷಾ ಅಲ್ಲಿ ಹೋಗ್ತಾ ಇರೋಳು ಬಂದು ಕದ್ದು ಅವ್ರ ಮಾತನ್ನ ಕೇಳ್ಕೊತಾ ಇರ್ತಾಳೆ. ಆವಾಗ ಭೂಮಿ ಹೇಳ್ತಾ ಇರ್ತಾಳೆ, ನೋಡಿ ಸಾಹೇಬ್ರಿ, ಒಬ್ಬೊಬ್ರಿಗೆ ಒಬ್ಬೊಬ್ರು ಒಂದೊಂದು ರೂಮ್ನ ಕೊಡೋಕ್ಕಾಗಲ್ಲ, ಒಂದು ಕೆಲಸ ಮಾಡೋಣ, ಗಂಡಸರಿಗೆ ಅಂತ ಒಂದು ರೂಮ್ ಕೊಡೋಣ, ಹಾಗೆ ಹೆಂಗಸರಿಗೂ ಒಂದು ರೂಮ್ ಕೊಡೋಣ, ನೀವು ಈ ರೂಮಲ್ಲೇ ಮಲಗಿ ಅಂದಾಗ ನಾನು ನನ್ನ ರೂಮಲ್ಲೇ ಮಲಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹೌದು ಸರಿ, ನೀವು ಇಲ್ಲೇ ಮಲಗಿ, ಆದರೆ ನಾನಿವತ್ತು ನಿಮ್ಮ ಜೊತೆ ಮಲಗಲ್ಲ ಅನ್ಬೇಕಾದ್ರೆ ಯಾಕೆ ಮಲಗಲ್ಲ ಅಂತ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಅಪೇಕ್ಷೆ ಏನೋ ಆಗಿದೆ ಅಂತ ಹಾಗೆ ಇಂಟ್ರೆಸ್ಟಾಗಿ ಕೇಳ್ಕೊತಾ ಇರ್ತಾಳೆ. ಅಲ್ಲ ಏನು ಗೊತ್ತಾ, ಈಗ ಹೆಂಗಸರು ಬೇರೆ ಬಂದಿದ್ದಾರಲ್ವ, ಈ ಮನೇಲಿ ಏನು ಎತ್ತ ಅಂತ ಅವರಿಗೆ ಗೊತ್ತಿರಲ್ಲ, ಮುಜುಗರ ಪಡ್ಕೋತಾ ಇರ್ತಾರೆ. ಸೊ ನಾನು ಇವತ್ತು ನಿಮ್ಮ ಜೊತೆ ಇಲ್ಲಿ ಮಲಗಲ್ಲ, ಏಕೆಂದರೆ ಅವರಿಗೆ ಸ್ವಲ್ಪ ಇರಿಟೇಟ್ ಆಗ್ಬೋದು, ಅದಕ್ಕೋಸ್ಕರ ಅವ್ರ ಜೊತೆನೇ ಮಲಗ್ತೀನಿ ಅನ್ಬೇಕಾದ್ರೆ ಅಜಿತ್ತು ಅಷ್ಟೇ ತಾನೇ, ಅಯ್ಯೋ ಅದನ್ನೇ ನನ್ನನ್ನು ಕೇಳ್ತಾ ಇದೆಯಾ, ಧಾರಾಳವಾಗಿ ಮಲಗು, ನನಗೇನು ಅಭ್ಯಂತರ ಇಲ್ಲ ಅಂದಾಗ thanks ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಅಪೇಕ್ಷಾ ತುಂಬ ಅವ್ರನ್ನ ಕೋಪ ಮಾಡಿಕೊಂಡು ಹಾಗೆ ಏನಾಗಿರ್ಬೋದು ಅಂತ ಇಂಟ್ರೆಸ್ಟಾಗಿ ನೋಡಿಕೊಂಡು ಅಜ್ಜಿನ ನೆನಪಿಸ್ಕೋತಾಳೆ. ಅಜ್ಜಿ ಅವತ್ತು ಇವಳನ್ನ ಮುಟ್ಟಿದ್ರೆ ಮೃತ್ಯುಂಜಯ ಆಗುತ್ತೆ, ನಿನಗೆ ಮುಟ್ಬೇಡ ಅಂತ ಅಂದಾಗ ಇಲ್ಲ ಇಲ್ಲ ನನ್ನ ಹೆಂಡ್ತಿನ ಬಿಟ್ಟು ನಾನು ಒಂದು ದಿನನೂ ಮಲಗಲ್ಲ ಅಂತ ಹೇಳ್ತಿದ್ದವನು ಇವತ್ತೇಕೆ ಇವಳನ್ನ ಬೇರೆ ಕಳಿಸ್ತಾ ಇದ್ದೇನೆ ಹೋಗು ಅಂತ ಇಷ್ಟು ಸುಲಭವಾಗಿ ಹೇಳ್ತಾ ಇದ್ದಾನಲ್ಲ, ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಸ್ವಲ್ಪ ನನ್ನ ಬಟ್ಟೆನ ಅವ್ರಿಗೆ ಕೊಡ್ತೀನಿ, ಹಾಗೆ ಸೋಪು ಟವಲ್ ಎಲ್ಲನೂ ಶಾಂಪು ಎಲ್ಲನೂ ಕೊಡ್ತೀನಿ ಅಂದಾಗ ಸರಿ ಧಾರಾಳವಾಗಿ ಕೊಡು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾಂಪು ಎಲ್ಲ ತರಕ್ಕೆ ಅಂತ ಬಾತ್ರೂಮಿಗೆ ಹೋಗ್ಬೇಕಾದ್ರೆ ಅಜಿತು ಮಿಸ್ ಆಗಿ ಅಪೇಕ್ಷೆನ ನೋಡ್ಬಿಡ್ತಾನೆ. ಅಲ್ಲ ನಮ್ಮ ಅಕ್ಕ ಬಾಂಡು ನಾವು ಮಾತಾಡಿದ್ನೆಲ್ಲ ಕೇಳ್ಕೊಂಡ್ಲಾ, ಇಲ್ಲೇನು ಮಾಡ್ತಾ ಇದ್ದಾಳೆ ಅಂತ ಹೊರಗಡೆ ಬಂದು ನೋಡೋಕ್ಕೆ ಅಂತ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಇಲ್ಲಿ ಸಂಗೀತ ಕಾಲೋನಿಯವ್ರಿಗೆಲ್ಲ ಟೀ ಮಾಡಿಕೊಂಡು ಬಜ್ಜಿ ಮಾಡಿಕೊಂಡು ಕೊಡ್ತಾ ಇರಬೇಕಾದ್ರೆ ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ, ಅಲ್ಲ ಇದೆಲ್ಲ ಯಾಕೆ ಸಂಗೀತಮ್ಮ ನಿಮಗೇನು ಬೇಕಾದರೆ, ಅಯ್ಯೋ ನಿಮ್ಮನ್ನೆಲ್ಲ ನಮ್ಮ ಭೂಮಿ ತಮ್ಮ ತವ್ರ ಮನೆಯವರು ಅಂತ ಅಂದ್ಕೊಂಡಿದ್ದಾಳೆ ಅಂದಮೇಲೆ ಇಷ್ಟು ಸಹ ನಾವು ಉಪಚಾರ ಮಾಡ್ದಲೇ ಇದ್ದರೆ ಹೇಗೆ ಹೇಳಿ, ಯಾವತ್ತೋ ಮಾಡಬೇಕಿತ್ತು, ಹೋಗಲಿ ಬಿಡಿ ಇವಾಗಾದರೂ ಮಾಡೋ ಅದೃಷ್ಟ ಬಂತಲ್ಲ, ಎಲ್ಲರೂ ಟೀ ತೊಗೊಳ್ಳಿ ಬಜ್ಜಿ ತೊಗೊಳ್ಳಿ ಅಂತ ಕೊಡ್ತಾ ಇರ್ತಾಳೆ. ಹಾಗೆ ಭೂಮಿ ಬಂದಾಗ ಇನ್ನೊಂದು ಸಲ ಟೀ ಮಾಡ್ಕೋತೀನಿ, ಸಂಕೋಚ ಮಾಡಬೇಡಿ, ಈಗ ಎಲ್ಲರೂ ತಿನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಪೇಕ್ಷಾ ಮನಸ್ವಿನಿ ಮನಸ್ವಿನಿ ಅಂತ ಕೂಕೊಂಡು ಬರ್ತಾಳೆ. ಏನಾಯಿತು ಅಪ್ಪು ಅನ್ಬೇಕಾದ್ರೆ, ಏನು ಗೊತ್ತಾ, ನಿಜವಾಗ್ಲೂ ಭೂಮಿ ಮತ್ತು ಅಜಿತ್ ಮದುವೆ ಆಗಿಲ್ಲ, ನಮ್ಮ ಮಂಜು ಹೇಳೋದು ಕರೆಕ್ಟ್ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ತು ಮೇಲೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ.
ನಿಜವಾಗ್ಲೂ
ನಿಜವಾಗ್ಲೂ ಇವರಿಬ್ಬರು ಮದುವೆ ಆಗಿಲ್ಲ ಅಂತ ಅಂದಾಗ ಕಾಲೋನಿಯವರೆಲ್ಲರೂ ಸಹ ಗುಸುಗುಸು ಅಂತ ಮಾತಾಡ್ತಾ ಇರ್ತಾರೆ. ಅವಾಗ ಏನು ಹೇಳ್ತಾ ಇದೀಯಾ ಅಪ್ಪು ಅಂತ ಅಪೇಕ್ಷೆ ಕೇಳ್ತಾ ಇರಬೇಕಾದ್ರೆ, ಅಲ್ಲ ಹೆಣ್ಮಕ್ಳು ಸಾಮಾನ್ಯವಾಗಿ ಅವ್ರ ತವ್ರ ಮನೆಯವ್ರು ಬಂದರೆ ಅವ್ರ ಜೊತೆ ಮಲ್ಕೊಳ್ಳೋಕೆ ಇಷ್ಟಪಡ್ತಾರೆ, ಆದರೆ ಆ ಭೂಮಿ ಇವ್ರು ಯಾರೋ ಬಂದಿದ್ದಾರೆ ಅಂತ ನಾನು ಇವ್ರ ಜೊತೆನೇ ಮಲಗ್ತೀನಿ ನಿನ್ನ ಜೊತೆ ಮಲಗಲ್ಲ ಅಂತ ಹೇಳ್ತಿದ್ದಾಳಲ್ಲ, ಹಾಗಾದರೆ ನಿಜವಾಗ್ಲೂ ಇವರಿಬ್ಬರು ಮದುವೆ ಆಗಿಲ್ಲ ಅಂತ ಹೇಳ್ಬೇಕಾದ್ರೆ ಎಲ್ಲರೂ ಹಾಗೆ ಅವಳನ್ನ ನೋಡ್ತಾ ಇರ್ತಾರೆ. ಅಲ್ಲ ಅವತ್ತು ನಮ್ಮ ಭವಿಷ್ಯತ್ ಕುಮಾರ್ ಜ್ಯೋತಿಷರು ಬಂದಾಗ ನಿಮಗೆ ಮೃತ್ಯುಂಜಯ ಅಂತ ಇದೆ ಅಂತ ಹೇಳಿದ್ರು ತಾನೆ, ಅವಾಗ ಅಜಿತ್ ಏನಂದ, ನಾನು ಭೂಮಿ ಬಿಟ್ಟು ಮಲಗಲ್ಲ ಅಂತ ಹೇಳಿದೆ ಅಲ್ವಾ ಅಮ್ಮ, ಹೇಳ್ದ ತಾನೆ ಅಂದಾಗ ಹ್ಞೂ ಹೌದು ಹೇಳ್ದ ಅಂತ ಈ ಕಡೆ ಹೇಳ್ತಾ ಇರಬೇಕಾದ್ರೆ ಮತ್ತು ಅಂದಮೇಲೆ ಇವತ್ತು ಯಾಕೆ ಇವ್ರಿಗೋಸ್ಕರ ಭೂಮಿ ಇಲ್ಲಿ ಮಲ್ಕೋತೀನಿ ಅಂತ ಹೇಳಿದಾಗ ಸರಿ ಆಯಿತು ಹೋಗು ಅಂತ ಅಜಿತು ಹೇಳೇ ಬಿಟ್ಟ. ಹಾಗಾದರೆ ಇವರಿಬ್ಬರು ಮದುವೆ ನಿಜವಾಗ್ಲೂ ಆಗಿಲ್ಲ ಅಂತಲೇ ತಾನೇ ಅರ್ಥ ಅನ್ಬೇಕಾದ್ರೆ ಎಲ್ಲರೂ ಶಾಕಾಗಿ ಅಪೇಕ್ಷೆನ ನೋಡ್ತಾ ಇರ್ತಾರೆ. ಈ ಕಡೆ ಅಜಿತು ಮೇಲೆ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಬಿಟ್ಟು, ಅಲ್ಲ ಬೆಂಕಿ ಕಡ್ಡಿ ಹಚ್ಚದಲ್ಲೇ ನಮ್ಮ ಅಕ್ಕ ಈ ಥರ ಹೊಗೆ ಆಡಿಸ್ತಾ ಇದ್ದಾಳಲ್ಲ, ಭಾರಿ ಇದ್ದಾಳೆ ಇವಳು, ನಾನೇನಾದರೂ ಈಗ ಹೋಗಿ ಏನಾದರೂ ಪ್ಲ್ಯಾನ್ ಮಾಡಿ ಅದನ್ನು ನೀರು ಎರಚೋ ರೀತಿ ನಾನು ಮಾಡಬೇಕು, ಇಲ್ಲ ಅಂತಂದರೆ ವಟಾರದ ಮುಂದೆ ನಾವು ನಿಜದ ಮದುವೆ ಆಗಿಲ್ಲ ಅಂತ ಟಾಮ್ ಟೂಮ್ ಮಾಡಿಬಿಡ್ತಾಳೆ, ಏನಾದರೂ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಈ ಕಡೆ ಅಪೇಕ್ಷೆ ಹೇಳ್ತಾಳೆ, ನನಗಂತೂ ಅದು ಗೊತ್ತಿಲ್ಲಪ್ಪ ಅನ್ಬೇಕಾದ್ರೆ ಈ ಕಡೆ ಮನಸ್ವಿನಿ ಅದನ್ನು ನೋಡಿದರೆ ತೀರ್ಮಾನ ಮಾಡಬೇಕು ಅಂತ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಭೂಮಿ ಬಂದು ಅಜಿತ್ನ ಏನಾಯಿತು ಅಂತ ಕೇಳಬೇಕಾದ್ರೆ, ಏನಿಲ್ಲಮ್ಮ ನೀನು ಹೋಗ್ಬಿಟ್ಟು ಟವಲ್ ಮತ್ತು ಸೋಪ್ನ ಕೊಡೋಗು ಅಂತ ಕಳಿಸಿದಾಗ ಈ ಕಡೆ ಭೂಮಿ ಬರ್ತಾ ಇರ್ತಾಳೆ. ಆವಾಗ ಮತ್ತೆ ಮನಸ್ವಿನಿ ಹೇಳ್ತಾಳೆ, ಬಂದವರು ಬೇಕಾದರೆ ಭೂಮಿನ ಕರ್ಕೊಂಡೋದ್ರೂ ಹೋಗ್ಬೋದು, ನಾವೇನು ತಡೆಯಲ್ಲ ಅಂತ ಕೊಂಕ್ ಮಾತಾಡ್ತಾ ಇರಬೇಕಾದ್ರೆ ಭೂಮಿ ಅಲ್ಲಿಗೆ ಬಂದುಬಿಟ್ಟು, ಅಕ್ಕ ತೊಗೊಳ್ಳಿ ಟವಲು ಸೋಪು ಎಲ್ಲ ಕೊಟ್ಟಿದ್ದೀನಿ, ಗೆಸ್ಟ್ ರೂಮಿಗೆ ಹೋಗಿ ವಾಶ್ ಮಾಡ್ಕೊಬನ್ನಿ, ಮುಖ ಎಲ್ಲ ತೊಳ್ಕೊಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಆದರೆ ಕಾಲೋನಿಯವರೆಲ್ಲ ಖುಷಿ ಪಡ್ತಾ ಇರ್ತಾರೆ. ನೋಡಿ ನೀವು ಇರೋವರೆಗೂ ನಾನು ನಿಮ್ಮ ಜೊತೆನೇ ಇರ್ತೀನಿ, ಏನು ಬೇಕೋ ಎಲ್ಲ ವ್ಯವಸ್ಥೆನೂ ಮಾಡ್ತೀನಿ, ನಾನು ಅಡುಗೆ ಮಾಡ್ತೀನಿ, ಹೋಗೆಲ್ಲ ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ನೋಡಿದ್ರಾ ನೋಡಿದ್ರಾ ಇವಾಗ ನೋಡಿ ಇವ್ರ ಜೊತೆನೇ ಮಲ್ಕೋತೀನಿ ಅಂತ ಹೇಳ್ತಾ ಇದ್ದಾಳೆ ಅನ್ಬೇಕಾದ್ರೆ ಅಜಿತ್ತು ಭೂಮಿ ಅಂತ ಓಡ್ ಬರ್ತಾನೆ. ಏನಾಯಿತು ಸಾಹೇಬ್ರೆ ಅಂದಾಗ, ನೋಡು ನಾನು ಒಪ್ಪಲ್ಲ ಇದಕ್ಕೆ ಅಂದಾಗ, ಅಲ್ಲ ಸಾಹೇಬ್ರೆ ಇಷ್ಟೊತ್ತಕ ಅದನ್ನೇ ತಾನೇ ಮಾತಾಡಿದ್ದು ಅಂದಾಗ, ಹೌದೌದು ಅದನ್ನೇ ಮಾತಾಡಿದ್ದು, ಇನ್ನೇನು ಮಾಡೋದು ಹೆಂಡ್ತಿಗೆ ಬೇಜಾರಾಗುತ್ತೆ ಅಂತ ನೀನು ಇವ್ರ ಜೊತೆ ಮಲ್ಕೊ ಅಂತ ನಾನು ಹೇಳ್ದೆ, ಆದರೆ ನನಗೆ ಒಂದು ಕ್ಷಣ ನೀನು ಬಿಟ್ಟು ಇರೋಕ್ಕಾಗಲ್ಲ ಅಂತ ಕಾಲೋನಿಯವರಿಗೆಲ್ಲ ಗೊತ್ತಾಗಲಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಪೇಕ್ಷೆನ ಹತ್ರ ಬಂದುಬಿಟ್ಟು, ಏನು ಗೊತ್ತಾ, ಒಂದಿನ ನಮ್ಮನೆಗೆ ಭವಿಷ್ಯದ ಜ್ಯೋತಿಷ್ ಕುಮಾರು ಅಂತ ಬಂದಿದ್ದರು, ಅವ್ರ ಹೆಸರಲ್ಲೇ ಭವಿಷ್ಯ ಇದೆ ಅಂಥ ಜ್ಯೋತಿಷರನ್ನ ನಮ್ಮಕ್ಕ ಕರ್ಕೊಬಂದಿದ್ಲು, ಹೇಳು ಅಪೇಕ್ಷಕ್ಕ ನೀನೇ ಅಪೇಕ್ಷಾ ಹೇಳು ಅಂತ ಅನ್ಬೇಕಾದ್ರೆ ಹಾಗೆ ಅಪೇಕ್ಷಾ ಸಿಟ್ಟು ಮಾಡಿಕೊಂಡು ನೋಡ್ತಾ ಇರ್ತಾಳೆ. ಅವಾಗ ನನ್ನ ಹೆಂಡ್ತಿನ ಬಿಟ್ಟು ನನಗೆ ಒಂದು ದಿನವೂ ಇರೋಕ್ಕಾಗಲ್ಲ ಅಂತ ಭೂಮಿ ಕೆನ್ನೆ ಇಟ್ಕೊಂಡು ನೋಡ್ತಾ ಇರಬೇಕಾದ್ರೆ ಜನರೆಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಆವಾಗ ಸದಾನಂದ ಹೇಳ್ತಾ ಇರ್ತಾನೆ, ಆಯಿತು ಬಿಡಿ ಸರ್, ನಮಗೆಲ್ಲ ಅರ್ಥ ಆಯಿತು, ನಿಮ್ಮ ಹೆಂಡ್ತಿನ ದೂರ ಇಡೋಕ್ಕೆ ನಮಗೂ ಇಷ್ಟ ಇಲ್ಲ, ಆಮೇಲೆ ಆ ಪಾಪ ನಮಗೆ ಸುತ್ತೋದು ಬೇಡ ಅನ್ಬೇಕಾದ್ರೆ ಎಷ್ಟು ಒಳ್ಳೆ ಸದಾನಂದ ನೀನು ಅಂತ ಹಾಗೆ ಪ್ಲೈನ್ ಕಿಸ್ ಕೊಡ್ತಾ ಇರ್ತಾನೆ. ಅವಾಗ ಸದಾನಂದ ಹೇಳ್ತಾ ಇರ್ತಾರೆ, ನೋಡು ಭೂಮಿ, ನಮ್ಮ ಜೊತೆ ಅಂತೂ ಮಲ್ಗಕ್ಕೆ ಬರಬೇಡ ಆಯಿತಾ, ನಾನು ಎಲ್ಲಿ ಮಲಗಬೇಕು ಅಂತ ಹೇಳು, ನಾವು ಅಲ್ಲೇ ಹೋಗಿ ಮಲಗ್ತೀವಿ ಅಂತ ಅನ್ಬೇಕಾದ್ರೆ ಅಲ್ಲಿರೋ ಹೆಂಗಸರು ಸಹ ನೀನು ಬರಬೇಡ ಭೂಮಿ, ನಿನ್ನ ಗಂಡನ ಜೊತೆನೇ ಇರು, ನಾವು ಇಲ್ಲೆಲ್ಲಾದರೂ ಮಲ್ಕೋತೀವಿ ಅಂತ ಹೇಳಿದಾಗ ಭೂಮಿ ಗುರಾಯಿಸ್ಕೊಂಡು ಹಾಗೆ ಅಜಿತ್ನ ನೋಡ್ತಾ ಇರ್ತಾಳೆ. ಆಗ ಅಜಿತ್ ಹೇಳ್ತಾ ಇರ್ತಾನೆ, ಕೋಪ ಮಾಡ್ಕೋಬೇಡ ಚಿನ್ನ, ನಿನ್ನ ತವ್ರ ಮನೆಯವ್ರನ್ನ ನಾನು ನೋಡ್ಕೋತಾ ಇದ್ದೀನಿ ತಾನೆ, ಹಾಗೆ ನೀನು ನನ್ನ ಖುಷಿನ ನೋಡ್ಕೋಬೇಕು, ನೀನು ಇಲ್ದಲೆ ಆ ಬೆಡ್ಡಲ್ಲಿ ಹೆಂಗೆ ಕಳೀಲಿ ನಾನು ನೈಟೆಲ್ಲ ಜೀವನವ ಅನ್ಬೇಕಾದ್ರೆ ಎಲ್ಲರೂ ಹಾಗೆ ನಾಚಿಕೆ ಪಡ್ಕೋತಾ ಇರ್ತಾರೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನೀನು ತವ್ರ ಮನೆಯವ್ರು ಬಂದಾರೆ ಅಂತ ನನ್ನನ್ನು ಬಿಟ್ಟು ಹೋದರೆ ನಮ್ಮ ಮದುವೆಗೆ ಏನು ವ್ಯಾಲ್ಯೂ ಕೊಟ್ಟಂಗಿರುತ್ತೆ ನೋಡು ಹೇಳೋಣ, ಕೆಲವ್ರು ಬೇರೆ ಕೆಲ್ಸಕ್ಕೆ ಬರ್ದವರು ನಮ್ಮನ್ನು ತಪ್ಪಾಗಿ ತಿಳ್ಕೊತಾರೆ, ಅದಕ್ಕೋಸ್ಕರ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಮಾತ್ರ ಹಾಗೆ ಗುರಾಯಿಸ್ಕೊಂಡು ಅಜಿತನ್ನ ನೋಡ್ತಾ ಇರ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಊಟದ ವ್ಯವಸ್ಥೆ ಮಾಡೋಣ, ಎಲ್ಲರೂ ಹಸ್ಕೊಂಡಿದ್ದಾರೆ ಅಂತ ಅಂದಾಗ, ಮಾಡೋಣ ಮಾಡೋಣ ಬೇಗ ಊಟ ಮಾಡಿ ಮಲ್ಕೊಳ್ಳೋಣ ಅಂದಾಗ ಭೂಮಿ ಮತ್ತೆ ಗುರಾಯಿಸ್ತಿರ್ಬೇಕಾದ್ರೆ ಸದಾನಂದ ಹೇಳ್ತಾ ಇರ್ತಾನೆ, ಅಯ್ಯೋ ನಮಗೆ ಆಶ್ರಯ ಸಿಕ್ಕಿರೋದೇ ಹೆಚ್ಚು, ಪೊಲೀಸ್ ಮನೆಯಲ್ಲಿ ಆಶ್ರಯ ಸಿಕ್ಕಿದೆಯಲ್ಲ ನಮಗೆಂತ ಭಯ, ವಯಸ್ಸಾದವರು ಒಳಗಡೆ ಮಲ್ಕೊಳ್ಳಿ, ನಾವು ಬೇಕಾದ್ರೆ ಹೊರಗಡೆ ಮಲ್ಕೋತೀವಿ ಅಂತ ಅಂದಾಗ ಅಜಿತ್ತು ಸರಿ ನಿಮಗೆಲ್ಲ ವ್ಯವಸ್ಥೆನೂ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಭೂಮಿ ಒಂದು ನಿಮಿಷ ಬರ್ತೀರಾ ಮಾತಾಡಬೇಕು ಅಂತ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಅಪೇಕ್ಷಾ ಊರ್ಕೋತಾ ಇರ್ತಾಳೆ. ಆಗ ಕಾಲೋನಿಯವರೆಲ್ಲ ಹೆಂಗಸರು ನಗಾಡ್ತಾ ಇರ್ತಾರೆ. ಈ ಕಡೆ ಸದಾನಂದ ಅಪೇಕ್ಷೆನ ಹಾಗೆ ನೋಡ್ತಾ ಇರಬೇಕಾದ್ರೆ, ಏನು ನನ್ನೇ ನೋಡ್ತಾ ಇದ್ದೀರಾ, ನಿಮ್ಮ ಕೆಲಸ ಮಾಡ್ಕೊಳ್ಳಿ ಅಂತ ಕೋಪ ಮಾಡ್ಕೊಂಡಾಗ ಸರಿ ಮೇಡಮ್ ಅಂತ ಸದಾನಂದ ನಗಾಡ್ಕೊಂಡು ಹಾಗೆ ಕೂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಅಜಿತ್ನ ಭೂಮಿ ಎಳ್ಕೊಂಡು ರೂಮಿಗೆ ಕರ್ಕೊಬಂದಾಗ ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಅವಾಗ ಯಾಕೆ ಹಿಂಗೆ ನೋಡ್ತಾ ಇದೆಯಾ ಅಂದಾಗ, ಆ ಗಂಡ ಒಬ್ಬನೇ ಇದ್ದಾಗ ಹೆಂಡ್ತಿ ಬಂದುಬಿಟ್ಟು ರೂಮಲ್ಲಿ ಏನು ಮಾಡ್ತಾಳೆ ಹೇಳಿ ಅಂತ ಅಂದ್ಬಿಟ್ಟು ಕಾಲರ್ ಹಿಡ್ಕೊಂಡಾಗ, ಏ ಏನು ಮಾಡ್ತಿದ್ದೀಯಾ ಅಂತ ಅಜಿತ್ ಕೇಳ್ತಾ ಇರ್ತಾನೆ. ಅಲ್ಲ, ನೀವೇ ಹೇಳಿದ್ರಲ್ಲ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು ನಾನು ಬರ್ತೀನಿ, ಆಮೇಲೆ ನೀನು ಹೇಗೆ ಬಿಟ್ಟಿರೋದು, ನೀನು ಅವ್ರ ಜೊತೆ ಮಲಗಬೇಡ, ನನಗೆ ಬಿಟ್ಟಿರೋಕ್ಕಾಗಲ್ಲ, ಈ ಬೆಡ್ ಮೇಲೆಲ್ಲ ಹೇಗೆ ಮಲಗಲಿ ನಾನು ಒಬ್ಬಳೇ ಅಂತ ಹೇಳ್ತಾ ಇದ್ರಲ್ಲ, ನನಗೂ ಅದೇ ರೀತಿ ಆಗ್ತಿದೆ, ಮೈಯೆಲ್ಲ ಚುಟು ಚುಟು ಆಗ್ತಾ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ, ಏ ನಿನಗೆ ಮೈಯೆಲ್ಲ ವರ್ಕ್ ಮಾಡ್ತಾಯಿಲ್ಲ ಅನಿಸುತ್ತೆ, ಅದಕ್ಕೆ ಏನೇನೋ ಮಾತಾಡ್ತಿದ್ಯಾ ಅಂತ ಅಜಿತ್ ಹೇಳ್ತಾ ಇದ್ರು ಸಹ ಕಾಲರ್ ಇಟ್ಕೊಂಡು ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು ಭೂಮಿ ಅಜಿತನ್ನ ನೋಡ್ತಾ ಇರ್ತಾಳೆ. ನೋಡಿ ಸಾಹೇಬ್ರೆ, ನನಗೆ ಅದೆಲ್ಲ ಗೊತ್ತಿಲ್ಲ, ನಿಮ್ಮನ್ನು ಬಿಟ್ಟು ನನಗೂ ಸಹ ಮಲಗೋಕ್ಕಾಗಲ್ಲ ಅಂದಾಗ, ಅಯ್ಯೋ ನಿನ್ನ ಸಿಸ್ಟಮ್ ಏನು ವರ್ಕ್ ಆಗ್ತಿಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಹಿಂಗೆ ಆಡ್ತಿದ್ಯಾ ಅಂದಾಗ, ಇಲ್ಲ ನನಗೆ ಚುಟು ಚುಟು ಆಗ್ತಾ ಇದೆ ಅಂದ್ಬಿಟ್ಟು ಕಿಸ್ ಮಾಡೋಕ್ಕೆ ಅಂತ ಹೋದಾಗ, ನೋಡು ನೋಡು ಇದೆಲ್ಲ ಬೇಡ ಆಯಿತಾ, ಏನೇನೋ ಎಡವಟ್ಟಾಗ್ಬಿಡುತ್ತೆ, ಕಾಂಟ್ರಾಕ್ಟ್ ಮದುವೆ ನೆನಪಿಸ್ಕೊ ನೆನಪಿಸ್ಕೊ ಅಂದಾಗ, ಇಲ್ಲ ಸಾಹೇಬ್ರೆ ನನಗೆ ಪ್ಯಾರ್ಗೆ ಆಗಿಬಿಟ್ಟಿದೆ ನಿನ್ನ ಮೇಲೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಯ್ಯೋ ಏನೇ ಆಗಿದೆ ನಿನಗೆ ಇವತ್ತು, ಈವಿಲ್ ಡೆಡ್ ಏನಾದರೂ ನಿನ್ನ ಮೈ ಮೇಲೆ ಬಂದುಬಿಟ್ಟಿದ್ದಾಳ ಭೂಮಿ ಅಂತ ಅನ್ಬೇಕಾದ್ರೆ, ಅದೆಲ್ಲ ಗೊತ್ತಿಲ್ಲ ಒಟ್ಟು ನಿಮ್ಮ ಮೇಲೆ ಪ್ಯಾರ್ಗೆ ಆಗಿದೆ ಅಂತ ಹಾಗೆ ಭುಜದ ಮೇಲೆ ಮಲ್ಕೊಬಿಡ್ತಾಳೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಸ್ಟಾಪ್ it ಆಯಿತಾ, ಮನೆಯಲ್ಲಿ ದೊಡ್ಡೋರೆಲ್ಲ ಇದ್ದಾರೆ, ಎಲ್ಲರೂ ಅಷ್ಟೊಂದು ಜನ ಬಂದಿದ್ದಾರೆ, ಈ ರೀತಿ ನಡ್ಕೋತಾರೆ, ಅದು ನಿನಗೆ ಗೊತ್ತಾಗಲ್ವಾ ಅಂದಾಗ ಭೂಮಿ ಹೇಳ್ತಾ ಇರ್ತಾಳೆ, ಓಹೋ ಆ ವಿಷಯ ನಿಮಗೆ ಇವಾಗ ಗೊತ್ತಾಯ್ತಾ, ನೀವು ಮಾತಾಡಬೇಕಾದ್ರೇನು ಗೊತ್ತಿರ್ಲಿಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ, ಎಲ್ಲರ ಮುಂದೆ ನೀವು ಆ ಥರ ಮಾಡಿದ್ರಲ್ಲ, ನನಗೆಷ್ಟು ಮುಜುಗರ ಆಯಿತು, ಇವಾಗ ನಿಮಗೆ ಅದೇ ರೀತಿ ಮಾಡಿದರೆ ಯಾವ ಥರ ಆಗುತ್ತೆ ಅಂತ ಒಂದು ಟ್ರಯಲ್ ತೋರಿಸ್ದೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಸಾಹೇಬ್ರೆ, ನಾಲ್ಕು ಗೋಡೆಗಳ ಮಧ್ಯೆ ನಾನು ನಿಮಗೆ ಈ ಥರ ಮಾಡಿದ್ದಕ್ಕೆ ನಿಮಗೆ ಇಷ್ಟು ಮುಜುಗರ ಆಗ್ತಿದೆಯಲ್ಲ, ಅಷ್ಟು ಕಾಲೋನಿ ಜನಗಳ ಜೊತೆ ಇರಬೇಕಾದ್ರೆ ನನಗೆ ಆ ಥರ ಮಾಡಿದ್ರಲ್ಲ, ನನಗೆಷ್ಟು ಮುಜುಗರ ಆಗ್ತಿತ್ತು, ಅದು ನೀವು ಯೋಚನೆ ಮಾಡಿದ್ರ ಅಂತ ಕೂಗಾಡ್ತಾ ಇರ್ತಾಳೆ. ಆಗ ಅಜಿತ್ ಹೇಳ್ತಾ ಇರ್ತಾನೆ, ಅಯ್ಯೋ ಹಾಲಲ್ಲಿ ನಾನು ನಿನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿದ್ದು ಸುಮ್ಮನೆ ಆಯಿತಾ ಅಪ್ಪುಗೋಸ್ಕರ ಅಂತ ಅಂದಾಗ, ಹಾಗಾದರೆ ಅಪ್ಪು ಬಂದು ಹೇಳಿದ್ರ ನೀವು ಈ ಥರ ಮಾತಾಡಿ ಅಂತ ಅಂದಾಗ, ನಡೆದಿದ್ದ ವಿಷಯ ಎಲ್ಲನೂ ಸಹ ಅಜಿತ್ ಭೂಮಿಗೆ ಹೇಳ್ತಾ ಇರ್ತಾನೆ. ನಿಜವಾದ ಗಂಡ ಹೆಂಡತಿ ಎಲ್ಲ ಈ ಥರ ಇವ್ರ ಮನೆಯವ್ರು ಬಂದಿದ್ದಾರೆ ಅಂತ ಹೆಂಡ್ತಿ ಹೊರಗಡೆ ಮಲ್ಕೊಳ್ಳೋದು ಸಹಜ, ಆದರೆ ಯಾರೋ ಬಂದಿರೋದಕ್ಕೋಸ್ಕರ ಭೂಮಿ ಇಲ್ಲಿ ಮಲಗ್ತಾ ಇದ್ದಾಳೆ, ಹಾಗಾದರೆ ಗಂಡ ಹೆಂಡತಿ ಅಲ್ಲ ಅಂತ ಎಲ್ಲರ ಮುಂದೆ ಹೇಳ್ತಾ ಇದ್ಲು, ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ ಅಂದಾಗ, ಓ ಹೌದಾ, ಸಾರಿ ಸಾಹೇಬ್ರೆ ನನಗೆ ಗೊತ್ತಾಗಲಿಲ್ಲ, ಒಂದು ಸಿಗ್ನಲ್ ಕೊಡಬೇಕು ತಾನೇ ಅಂತ ಅನ್ಬೇಕಾದ್ರೆ, ಹಾಂ ಹೌದು, ಯಾವಾಗಲೂ ನಿನಗೆ ಸಿಗ್ನಲ್ಲೇ ಕೊಡೋಕ್ಕಾಗಲ್ಲ, ದೇವರು ನಿನಗೂ ಬುದ್ಧಿ ಕೊಟ್ಟಿದ್ದಾನೆ ತಾನೇ, ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತಾನೆ. ಅಲ್ಲ, ನನ್ನ ಬಗ್ಗೆ ಗೊತ್ತಿದ್ರೂ ಸಹ ನೀನು ಯಾವ ರೀತಿ ಅಡ್ವಾಂಟೇಜ್ ತಗೊಂಡೆ ಏನು ಗೊತ್ತಾ, ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಚಿಕ್ಕ ಹುಡುಗ ಆಗಿದ್ದಾಗ ನಾನು ಸ್ಕೂಲಿಂದ ಬಂದಾಗ ನಮ್ಮ ಅತ್ತೆ, ನಮ್ಮ ಶಾರದತ್ತೆ, ಹಾಗೆ ನಮ್ಮ ಮಾವ, ನಮ್ಮಮ್ಮ, ನಮ್ಮಪ್ಪ, ಅಪೇಕ್ಷಾ ಇಷ್ಟೇ ನನಗೆ ಸ್ಕೂಲ್ ಬಟನ್ ಶರ್ಟಿಂದ ಬಿಚ್ಚಬೇಕಾಗಿತ್ತು. ಅಂಥದ್ರಲ್ಲಿ ಇವತ್ತು ನೀನು ನನ್ನ ಮೈ ಮುಟ್ಟಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ರು ಅಂತ ಅಂದಾಗ ಭೂಮಿ ಹಾಗೆ ಯೋಚನೆ ಮಾಡಿಬಿಟ್ಟು ಹಾಗೆ ರ್ಯಾಶ್ ಆಗಿಬಿಟ್ಟು, ಅಲ್ಲ ಮನೆಯವ್ರ ಮುಂದೆ ನನ್ನ ಸೊಂಟ ಮೈ ಎಲ್ಲ ಮುಟ್ತಿರಲ್ಲ, ಅವಾಗೆ ನೀವು ನನ್ನ ಪರ್ಮಿಷನ್ ಕೇಳಿ ಮುಟ್ತಾ ಇದ್ರ, ಹಾಗೆ ನಾನು ಮಾಡಿದೆ ಅಷ್ಟೇ ಅಂದಾಗ, ಏಯ್ ನೋಡು ನೋಡು ನೀನು ಅಡ್ವಾಂಟೇಜ್ ತಗೋತಿದ್ಯಾ ಅಂತ ರೇಗ್ತಾ ಇರ್ತಾನೆ. ಓ ಏನಿಲ್ಲ ಆಯಿತಾ, ಅದು ಬೇರೆ ಇದು ಬೇರೆ ಎಲ್ಲ ಒಂದೇ ಅಂತ ಇವಳು ಸಹ ರೇಗ್ತಾ ಇರಬೇಕಾದ್ರೆ, ಅಯ್ಯೋ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಲ್ಲ, ಬಂದಿದ್ದು ಇಂಪಾರ್ಟೆಂಟ್ ವಿಷಯನೇ ಮರ್ತುಬಿಟ್ಟೆ ಅಂದಾಗ, ಸರಿ ಆಯಿತು ಹೋಗು ಅವರಿಗೆ ಊಟದ ವ್ಯವಸ್ಥೆ ಮಾಡು ಅಂದಾಗ, ಸರಿ ಆಯಿತು ಹೋಗ್ತೀನಿ, ಇನ್ಮೇಲೆ ಏನಾದರೂ ನನ್ನ ಸೊಂಟದ ವಿಷಯಕ್ಕೆ ನನ್ನ ಭುಜದ ಮೇಲೆ ಕೈ ಹಾಕಿದರೆ ನಿಮ್ಮನ್ನು ಸಾಯಿಸೇ ಬಿಡ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ, ಅಪ್ಪ ಸುಂಟರ್ ಗಾಳಿ ರಪ್ಪ ಅಂತ ಬಂದು ಹೋದಂಗಾಯಿತು, ಆ ಥರ ಆಯಿತು ಇವಳು ವಿಷಯದಲ್ಲಿ ಅಂತ ಮಾತಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಕಾಫಿ ಕುಡಿತಿರಬೇಕಾದ್ರೆ ದೇವಯಾನಿ ಹೇಳ್ತಾಳೆ, ಛೇ ಎಂಥ ಕರ್ಮ ನಮ್ಮದು, ಮನೇಲಿ ನೆಮ್ಮದಿಯಾಗಿ ಕಾಫಿ ಕುಡಿಯೋಕ್ಕೂ ಸಹ ಆಗ್ತಿಲ್ಲ, ಎಂಥ ದರಿದ್ರ ಜನ ನಮ್ಮನೇಲಿ ಬಂದು ತುಂಬಿಕೊಂಡಿದ್ದಾರೆ ಅಂತ ಮಾತಾಡ್ತಿರ್ಬೇಕಾದ್ರೆ ಅವಳಿಗೆ ಫೋನ್ ಬಂದುಬಿಡುತ್ತೆ.
ಅಷ್ಟೊತ್ತಿಗೆ ರಾಣ ಮಾಡ್ತಾ ಇರೋದು ಅಂದ್ಬಿಟ್ಟು ಲೌಡ್ ಸ್ಪೀಕರ್ ಹಾಕೊಂಡು ಹಲೋ ರಾಣ ಅಂತ ಅನ್ಬೇಕಾದ್ರೆ, ಹಾಂ ಹಲೋ ರಾಣ ಅಂತ ರಾಗ ಗೆಳೆಯರಿ, ಬೆಂಕಿ ಬಿತ್ತು ನಿಮಗೆ ಹಲೋಗೆ ಅಂತ ಅನ್ಬೇಕಾದ್ರೆ, ಏನಾಯಿತು ಮಿಸ್ಟರ್ ರಾಣ ಅಂತ ಅಂದಾಗ ಬ್ರೇಕಿಂಗ್ ನ್ಯೂಸ್ ಆಗಿದೆ ಅಲ್ಲ, ವಾತ್ಸಲ್ಯ ಕಾಲೋನಿಯಲ್ಲಿ ಜನರು ರೌಡಿಗಳು ಎಲ್ಲನೂ ಸಹ ಅಟ್ಟಾಯಿಸಿ ಅವ್ರನ್ನ ಹೊಡೆದಿರೋದ್ರಿಂದ ಈ ಕಡೆ ಪೊಲೀಸ್ ಇನ್ಸ್ಪೆಕ್ಟರು ತಮ್ಮ ಮನೇಲಿ ಆಶ್ರಯ ಕೊಟ್ಟಿದ್ದಾರಂತೆ ಅಂತ ಅನ್ಬೇಕಾದ್ರೆ ಆ ವಿಷಯ ಶಾಕಾಗಿ ಕೇಳಿ ಈ ಕಡೆ ದೇವಯಾನಿ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.